ನಾಸೀರ್ ಹುಸೇನ್ ಪ್ರಮಾಣ ವಚನಕ್ಕೆ ವಚನದ ಕಾರ್ಯಕ್ರಮಕ್ಕೆ ಬಿಜೆಪಿಗರು ಅಡ್ಡಿಪಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತ ಪಾಕ್ ಜಿಂದಾಬಾದ್ ಹಾಕಿದ್ದಾನೆ ಅಂತ ಸಂಸದ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದ್ದು ನಿಜ, ಚರ್ಚೆ ಆಗ್ತಾ ಇಲ್ಲ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಂಸದ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದ್ ನಿಜ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಬಿಜೆಪಿ ನಾಯಕರು? ನಾಸೀರ್ ಹುಸೇನ್ ಪ್ರಮಾಣ ವಚನ ಮಾಡಬೇಡ ಅನ್ನೋದಕ್ಕೆ ಇವರು ಯಾರು? ಹಾಗಾದ್ರೆ ಪ್ರತಾಪ್ ಸಿಂಹ ಅವ್ರನ್ನ ರಾಜೀನಾಮೆ ಕೊಡಿಸ್ಲಿ, ಪಾಸ್ ಕೊಟ್ಟಿದೆ ಅನ್ನೋದು ಅವರ ಸರ್ಕಾರ ದೃಢಪಡಿಸಿದೆ ಅಲ್ವಾ? ನಾಸೀರ್ ಹುಸೇನ್ ಆಯ್ಕೆ ಆಗಿದ್ದಾರೆ, ಅವರು ಘೋಷಣೆ ಕೂಗಿದ್ದಾರಾ? ಬಿಜೆಪಿ ವರದಿ ಪ್ರಕಾರ ಹೈ ಪ್ರಾಬಬಿಲಿಟಿ ಅಂತ ಇದೆ, ಕನ್ಕ್ಲೂಸಿವ್ ಇಲ್ಲ. ಸರ್ಕಾರದ ಎಫ್ ಎಸ್ ಎಲ್ ವರದಿ ಪ್ರಕಾರ ಶಂಕಿತರ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಆ voice sample voice sample match ಆಗ್ಲಿ, ನಾಸೀರ್ ಹುಸೇನ್ ಅದಕ್ಕೆ ಏನ್ ಸಂಬಂಧ? ಸಂಸತ್ನಲ್ಲಿ ದಾಳಿ ಮಾಡಿದ್ರಲ್ಲ ಅವರಿಗೆ ಪ್ರತಾಪ್ ಸಿಂಹಗೆ ಸಂಬಂಧನ? ಅವ್ರ ಬಗ್ಗೆ ಕೂಡ ಚರ್ಚೆ ಆಗ್ಲಿ ಅಂದ್ರು ಪ್ರಿಯಾಂಕ್ ಖರ್ಗೆ.
ಹೇಳಿದ್ದಾರೆ ಒಂದರಲ್ಲಿ ಯಾವುದೋ ರಿಪೋರ್ಟ್ ಬಂದಿದೆ ಅಂತ. ಈಗ ಅವ್ರು ಹೇಳಿದರೆ ಅವರು ಎಫ್ ಎಸ್ ಎಲ್ ನೋಡಿದಾರೆ ಅಂತ ಅರ್ಥ ಅಲ್ಲ. ಅದೇನಿದೆ ಇವಾಗ ವಾಯ್ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ದಾರೆ, ಘೋಷಣೆಗಳು ಕೂಗಿರ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಮೂರು ಜನ ಕರ್ಕೊಂಡು ಹೋಗಿದ್ದಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ, ವಾಯ್ಸ್ ಮ್ಯಾಚ್ ಆಗಬೇಕು, ಅವ್ರ ಸನಿ ಅವ್ರ ಅಲ್ಲ ಅವಾಗಿದ್ರ ಇಲ್ಲ ಅಂತ ಸ ಏನೋ ಸ ದೃಢಪಡಿಸ್ಕೋಬೇಕು. ಅದಾದಮೇಲೆ ಮುಂದಿನ ತನಿಖೆ ಆಗುತ್ತೆ.
ಈಗ ಎಫ್ ಎಸ್ ಎಲ್ ಮುಖಾಂತರ ತಾವು ಹೋಗ್ತೀರಿ ಸರ್?
ಈಗ ನಾವೇನು ಬಿ ಬಿ ಜೆ ಪಿ ಅವ್ರ ಥರ ಯಾವಾಗ ಅವ್ರ ಕಾರ್ಯಕರ್ತರು ಮಂಡ್ಯದಲ್ಲಿ ಕೂಗಿದಾಗ ಅದು ಮುಚ್ಚಾಕಿದ್ರ? ಆ್ಯಂಡ್ ಇವನ್ ನಾವು ಈಗ ಇನ್ನೂ ತನಿಖೆ ನಡೀತಾ ಇದೆ ಅಲ್ಲ. ಈಗ ವಾಯ್ಸ್ ಸ್ಯಾಂಪಲ್ ಇವ್ರದೇ ಅವ್ರದ್ದೇ ಅಂತ ಎಲ್ಲೂ ಹೇಳಿಲ್ಲ. ನೀವು ದಯವಿಟ್ಟು ಮಾನ್ಯ ಗೃಹ ಸಚಿವರ ಹೇಳಿಕೆಯನ್ನು ನೀವೇ ರೆಕಾರ್ಡ್ ಮಾಡ್ಕೊಂಡಿದ್ದೀರ. ಅವ್ರೇನು ಹೇಳಿದ್ದಾರೆ, ಹೌದಪ್ಪ ಏನೋ ಒಂದರಲ್ಲೇನೋ ಕ ಕೇಳ್ಬರಂಗಿದೆ, ಹೈ ಪ್ರಾಬಬಿಲಿಟಿ ಇದೆ, ಅದಕ್ಕೆ ಕರೆಸಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ, ಅದು ಯಾರ್ದು ವಾಯ್ಸು ಏನಿದೆ ವಾಯ್ಸ್ ಸ್ಯಾಂಪಲ್ನ ಮ್ಯಾಚ್ ಮಾಡಬೇಕಾಗ್ತದೆ, ಅದಾದಮೇಲೆ ಮುಂದಿನ ಕ್ರಮ. ಅಷ್ಟಕ್ಕೆ ಬಿ ಜೆ ಪಿಯವರು ಅಷ್ಟಕ್ಕೆ ಅದೇ ನಾನು ಹೇಳ್ದೆ ನೋಡಿ, ನಾನು ಎಫ್ ಎಸ್ ಎಲ್ ನೋಡಿಲ್ಲ, ಗೃಹ ಸಚಿವರು ಹೇಳಿದ್ದಾರೆ ಒಂದರಲ್ಲಿ ಯಾವುದೋ ರಿಪೋರ್ಟ್ ಬಂದಿದೆ ಅಂತ. ಈಗ ಅವ್ರು ಹೇಳಿದರೆ ಅವರು ಎಫ್ ಎಸ್ ಎಲ್ ನೋಡಿದಾರೆ ಅಂತ ಅರ್ಥ ಅಲ್ಲ. ಅದೇನಿದೆ ಇವಾಗ ವಾಯ್ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ದಾರೆ, ಘೋಷಣೆಗಳು ಕೂಗಿರ್ಬೋದು ಅಂತ ಹೇಳಿದ್ದಾರೆ, ಅದಕ್ಕೆ ಮೂರು ಜನ ಕರ್ಕೊಂಡು ಹೋಗಿದ್ದಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ, ವಾಯ್ಸ್ ಮ್ಯಾಚ್ ಆಗಬೇಕು, ಅವ್ರ ಸನಿ ಅವ್ರ ಅಲ್ಲ ಅವಾಗಿದ್ರ ಇಲ್ಲ ಅಂತ ಸ ಏನೋ ಸ ದೃಢಪಡಿಸ್ಕೋಬೇಕು, ಅದಾದಮೇಲೆ ಮುಂದಿನ ತನಿಖೆ ಆಗುತ್ತೆ.
ಈಗ ಎಫ್ ಎಸ್ ಎಲ್ ಮುಖಾಂತರ ತಾವು ಹೋಗ್ತೀರಿ ಸರ್?
ಈಗ ನಾವೇನು ಬಿ ಬಿ ಜೆ ಪಿ ಅವ್ರ ಥರ ಯಾವಾಗ ಅವ್ರ ಕಾರ್ಯಕರ್ತರು ಮಂಡ್ಯದಲ್ಲಿ ಕೂಗಿದಾಗ ಅದು ಮುಚ್ಚಾಕಿದ್ರ? ಆ್ಯಂಡ್ ಇವನ್ ನಾವು ಈಗ ಇನ್ನೂ ತನಿಖೆ ನಡೀತಾ ಇದೆ ಅಲ್ಲ. ಈಗ ವಾಯ್ಸ್ ಸ್ಯಾಂಪಲ್ ಇವ್ರದೇ ಅವ್ರದ್ದೇ ಅಂತ ಎಲ್ಲೂ ಹೇಳಿಲ್ಲ. ನೀವು ದಯವಿಟ್ಟು ಮಾನ್ಯ ಗೃಹ ಸಚಿವರ ಹೇಳಿಕೆಯನ್ನು ನೀವೇ ರೆಕಾರ್ಡ್ ಮಾಡ್ಕೊಂಡಿದ್ದೀರ. ಅವ್ರೇನು ಹೇಳಿದ್ದಾರೆ, ಹೌದಪ್ಪ ಏನೋ ಒಂದರಲ್ಲೇನೋ ಕ ಕೇಳ್ಬರಂಗಿದೆ, ಹೈ ಪ್ರಾಬಬಿಲಿಟಿ ಇದೆ, ಅದಕ್ಕೆ ಕರೆಸಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ, ಅದು ಯಾರ್ದು ವಾಯ್ಸು ಏನಿದೆ ವಾಯ್ಸ್ ಸ್ಯಾಂಪಲ್ನ.
ಇದು ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಂತಹ ಹೇಳಿಕೆ. ಅಂದರೆ ಬಿಜೆಪಿ ಅವರು ಆರೋಪ ಮಾಡೋದಕ್ಕೆ, ಆಕ್ಷೇಪ ವ್ಯಕ್ತಪಡಿಸೋದಕ್ಕೆ ನೈತಿಕತೆ ಏನಿದೆ? ಇವರದೇ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಕೊಟ್ಟ ಪಾಸ್ನಿಂದ ಹೋದಂತಹ ದುಷ್ಕರ್ಮಿಗಳು ಅಲ್ಲಿ ಬ್ಲಾಸ್ಟ್ ಮಾಡಿದ್ರು, ಕಲರ್ ಬಾಂಬನ್ನು ಸ್ಫೋಟ ಮಾಡಿದ್ರು. ಅದಕ್ಕೇನು ಕ್ರಮ ತೆಗೆದುಕೊಂಡ್ರು? ಅಲ್ಲೇನಾದ್ರು ಎಂ ಪಿನ ವಜಾ ಮಾಡಿದ್ರ? ಅದಾದ ನಂತರದಲ್ಲಿ ಮಂಡ್ಯದಲ್ಲಿ ಒಬ್ಬ ಕಾರ್ಯಕರ್ತ ಬಿ ಜೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ, ಅವನ ವಿರುದ್ಧ ಏನು ಕ್ರಮ ತೆಗೆದುಕೊಂಡ್ರು? ಹಾಗಾದ್ರೆ ಈಗ ಬಂದ್ಬಿಟ್ಟು ಇಲ್ಲಿ ಕೂಗಿದವ್ರು ಯಾರೋ ಅವರ ಬೆಂಬಲಿಗರಾಗಿರಬಹುದು, ಹಾಗಂತ ಇವರನ್ನ ಪದಗ್ರಹಣ ಮಾಡಬಾರ್ದು ಅಂತ ಹೇಳೋದಕ್ಕೆ ಎಷ್ಟು ಮಟ್ಟಿಗೆ ಸರಿ? ಪ್ರಮಾಣ ವಚನ ಸ್ವೀಕಾರ ಮಾಡಬೇಡಿ ಅಂತ ಹೇಳೋದಕ್ಕೆ ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಹಾಕಿದ್ದಾರೆ ಪ್ರಿಯಾಂಕ್ ಖರ್ಗೆ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಹರಿಹಾಯ್ದಿದ್ದಾರೆ. ನಾಸೀರ್ ಹುಸೇನ್ ಪ್ರಮಾಣ ವಚನಕ್ಕೆ ಬಿಜೆಪಿಗರು ಅಡ್ಡಿಪಡಿಸ್ತೀವಿ, ಇದು ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಹರಿಹಾಯ್ದಿದ್ದಾರೆ. ಸೊ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಇವರ ಒಂದು ಸರ್ಕಾರದ ಅವಧಿಯಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದು ಗೊತ್ತಿದೆ. ಯಾಕಂದ್ರೆ ರಾಜ್ಯ ಬಿಜೆಪಿ ನಾಯಕರಿಗೆ ನಿಜವಾಗ್ಲೂ ನೈತಿಕತೆ ಇದೆಯಾ? ಕೆಫೆ ಬ್ಲಾಸ್ಟ್ ಬಗ್ಗೆ ಮಾತನಾಡ್ತಾರೆ, ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಅವಧಿ ಇವರ ಅವಧಿಯಲ್ಲೇ ಆದದ್ದು. ಈಗ ನಾಸೀರ್ ಹುಸೇನ್ ಪ್ರಮಾಣ ವಚನಕ್ಕೂ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ. ಸಂಸದ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದ್ದು ನಿಜ, ಆದರೆ ಅದರ ಬಗ್ಗೆ ಚರ್ಚೆನೆ ಮಾಡಲಿಲ್ಲ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತನೇ ಪಾಕ್ ಜಿಂದಾಬಾದ್ ಅಂತ ಕೂಗಿದ್ದ, ಅವನ ಮೇಲೆ ಏನು ಕ್ರಮ ತೆಗೆದುಕೊಂಡ್ರು ಆವತ್ತಿನ ದಿನ ಇವರು? ಸೊ ಈಗ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂದಿದ್ದಾರೆ ಪ್ರಿಯಾಂಕ್ ಖರ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.